Beyond Headlines ಮತ್ತೊಂದು ವಿಡಿಯೋಗೆ ಸ್ವಾಗತ. ಈ ವಿಡಿಯೋ ಹೆಡ್ಲೈನ್ಸ್ ಆಚೆಗಿನ ಮಾಹಿತಿ ಮಾತ್ರ ಅಲ್ಲ, ದಿನ ಬೆಳಗಿದ್ರೆ ಹೆಡ್ಲೈನ್ಸ್ ಸುದ್ದಿ ಕೊಡೋರೇ ಸುದ್ದಿಯಾಗಿರೋ ವಿಷಯ. ಅದು ಬೇಡದ ವಿಚಾರಕ್ಕೆ ಸುದ್ದಿಯಾಗಿರೋ ಸುದ್ದಿ ಇದು. ಹೌದು, ನೇರವಾಗಿ ವಿಚಾರಕ್ಕೆ ಬಂದ್ಬಿಡ್ತೀನಿ. Public TV reporter Manjunath Talamakki ಜಾತಿ ನಿಂದನೆ ಪ್ರಕರಣದ ಅಡಿ ಜೈಲು ಸೇರಿದ್ದಾರೆ. ಜಿ ನ್ಯೂಸ್ನ ರಿಪೋರ್ಟರ್ ಮಂಜುನಾಥ್ ಜಿಎನ್ ಎಂಬುವವರಿಗೆ ಜಾತಿ ನಿಂದನೆ ಮತ್ತು ಹಲ್ಲೆ ನಡೆಸಿ ಪಬ್ಲಿಕ್ tv ಮಂಜುನಾಥ್ ಜೈಲು ಸೇರಿದ್ದು, ಈ ವಿಚಾರ ಯಾವುದೇ ಪ್ರಮುಖ ಸುದ್ದಿ ಮಾಧ್ಯಮಗಳಲ್ಲಿ ಸುದ್ದಿಯಾಗಿಲ್ಲ. ಸೊ ಈ ಬಗ್ಗೆ ಜನರಿಗೆ ತಿಳಿಸ್ಬೇಕಲ್ವಾ? ಊರಿಗೆ ಬುದ್ಧಿ ಹೇಳುವವರಂತೆ ವರ್ತಿಸೋ ಕೆಲವು ಮಾಧ್ಯಮ ಮಂದಿ ಈ ವಿಚಾರದ ಮೂಲಕ ತಮ್ಮ ಆತ್ಮವಿಮರ್ಶೆ ಮಾಡ್ಕೊಳ್ಬೇಕು. ಪ್ರತಿಷ್ಠಿತ ಮಾಧ್ಯಮ ಸಂಸ್ಥೆಯ ಒಬ್ಬ ವರದಿಗಾರ ಇನ್ನೊಂದು ಸಂಸ್ಥೆಯ ವರದಿಗಾರನಿಗೆ ಜಾತಿ ನಿಂದನೆ ಮಾಡ್ತಾನೆ. tv ಲೋಗೋ ಬಳಸಿ ಹಲ್ಲೆ ಮಾಡಿ ಕೊಲೆ ಬೆದರಿಕೆ, ಕೊಲೆ ಯತ್ನ ನಡೆಸ್ತಾನೆ. ಅದೂ ಅಲ್ಲದೆ ಸಾರ್ವಜನಿಕ ಸ್ಥಳದಲ್ಲಿ ಪೊಲೀಸರ ಎದುರೇ ಪುಡಿ ರೌಡಿ ಥರ ವರ್ತನೆ ಮಾಡ್ತಾನೆ ಅಂದ್ರೆ ಅದು ಸಾಮಾನ್ಯ ವಿಚಾರ ಖಂಡಿತ ಅಲ್ಲ. ಮೇ ಇಪ್ಪತ್ತೊಂದನೇ ತಾರೀಕು ಗೃಹ ಸಚಿವ Dr g Parameshwar ಒಡೆತನದ ಶಿಕ್ಷಣ ಸಂಸ್ಥೆಗಳಲ್ಲಿ ಜಾರಿ ನಿರ್ದೇಶನಾಲಯ ಅಂದ್ರೆ ED ಅಧಿಕಾರಿಗಳು ದಾಳಿ ನಡೆಸಿದ್ದು ನಿಮಗೆ ಗೊತ್ತೇ ಇದೆ. ಈ ವೇಳೆ ಎಲ್ಲಾ ನ್ಯೂಸ್ ಚಾನೆಲ್ ರಿಪೋರ್ಟರ್ಗಳು, ಕ್ಯಾಮ್ರಾಮೆನ್ಗಳು, ಬೇರೆ ಬೇರೆ ದಿನಪತ್ರಿಕೆ ವರದಿಗಾರರು, ಡಿಜಿಟಲ್ ಮೀಡಿಯಾದವರು ತುಮಕೂರು ನಗರದಲ್ಲಿರೋ SSIT ಅಂದ್ರೆ ಶ್ರೀ ಸಿದ್ಧಾರ್ಥ ತಾಂತ್ರಿಕ ಮಹಾವಿದ್ಯಾಲಯದ ಎದುರು ಜಮಾಯಿಸಿದ್ರು. ಪಬ್ಲಿಕ್ tv ಮಂಜುನಾಥ್ ತಾಳಮಕ್ಕಿ ಮತ್ತು ಜಿ ನ್ಯೂಸ್ನ ಮಂಜುನಾಥ್ ಜಿಎನ್ ಕೂಡ ಅಲ್ಲಿದ್ರು. ಜಿ ನ್ಯೂಸ್ ಮಂಜುನಾಥ್ನನ್ನ ನೋಡಿದ ಪಬ್ಲಿಕ್ tv ಮಂಜುನಾಥ್ ಏಕಾಏಕಿ, ಏನಲೇ ನೀನ್ ಬಂದಿದ್ದೀಯಾ, ಏನ್ ದೊಡ್ಡೋನ ನೀನು, ನಿನಗೆ ನೀನು ದೊಡ್ಡ ಬುದ್ಧಿವಂತ ಅಂತ ತೋರ್ಸ್ಕೊಳ್ಳೋಕ್ ಬಂದಿದ್ಯಾ, ಏನೇ ಮಾಡಿದ್ರು ನಿಮ್ಮ ಜಾತಿ ಕೀಳು ಜಾತಿನೇ, ನೀವು ಕೀಳು ಜಾತಿ ಬುದ್ಧಿ ಬಿಡಲ್ಲ ಅಂತ ಬಾಯಿಗೆ ಬಂದಂತೆ ಮಾತನಾಡಿದ್ದಾನೆ. ಅಷ್ಟೇ ಅಲ್ಲದೆ ಜಾತಿ ಹೆಸರು ಹಿಡಿದು ಜಿ ನ್ಯೂಸ್ನ ಮಂಜುನಾಥ್ಗೆ ಈ ಪಬ್ಲಿಕ್ tv ವರದಿಗಾರ ಮಂಜುನಾಥ್ ತಾಳಮಕ್ಕಿ ನಿಂದಿಸಿದ್ದು ಅಲ್ಲದೆ ಏಕಾಏಕಿ ಸಮುದಾಯದ ಹೆಸರು ಪುನಃ ಎತ್ತಿ ಲದ್ದಿ ತಿನ್ನುವ ಬುದ್ಧಿ ಬಿಡಲ್ಲ ಅಂದಿದ್ದಾನೆ.
ಅದೂ ಅಲ್ಲದೆ ಆ ಮಗ ಈ ಮಗ ಅಂತ ಬಾಯಿಗೆ ಬಂದಂತೆ ಬೈದಿದ್ದಾನೆ. ಅಷ್ಟಕ್ಕೂ ಸುಮ್ಮನಾಗದೆ ಪಬ್ಲಿಕ್ ಟಿವಿಯ ಕಬ್ಬಿಣದ ಲೋಗೋದಿಂದ ಹಲ್ಲೆಗೆ ಮುಂದಾಗಿದ್ದಾನೆ. ಆ ವೇಳೆ ಜಿ ನ್ಯೂಸ್ ಮಂಜುನಾಥ್ಗೆ ಕುತ್ತಿಗೆ, ಕಿವಿ ಭಾಗಕ್ಕೆ ಗಾಯ ಆಗಿದೆ. ಅವರು ಜಿಲ್ಲಾಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆದು ಮಧ್ಯರಾತ್ರಿ ಹನ್ನೆರಡು ಹದಿನೈದಕ್ಕೆ ತುಮಕೂರಿನ ತಿಲಕ್ ಪಾರ್ಕ್ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದಾರೆ. ತಡರಾತ್ರಿ ಎಫ್ಐಆರ್ ಆಗಿದೆ. ಎಫ್ಐಆರ್ ಆಗದಂತೆ ಪಬ್ಲಿಕ್ tv ಮಂಜುನಾಥ್ ಪ್ರಭಾವ ಬೀರಲು ಯತ್ನಿಸಿದ್ದನಾದರೂ ಆತ ತನ್ನ ತಪ್ಪು ಒಪ್ಕೊಳ್ಳೋದಕ್ಕೆ ಸಿದ್ಧನಿರಲಿಲ್ಲ ಅಂತ ತುಮಕೂರಿನ ಇತರೆ ಮಾಧ್ಯಮ ಸ್ನೇಹಿತರು ಹೇಳ್ತಾರೆ. ಇನ್ನೊಂದು ವಿಷಯ ಹೇಳಲೇಬೇಕು, ಎಫ್ಐಆರ್ ಆದ ಬಳಿಕವೂ ಪಬ್ಲಿಕ್ tv ಮಂಜುನಾಥ್ನ ದುರಹಂಕಾರ ಕಮ್ಮಿ ಆಗಿರಲಿಲ್ಲ.
ಅದೇ SSIT ಬಳಿ ಎರಡನೇ ದಿನದ ED ಮುಂದುವರೆದ ಶೋಧಕ್ಕಾಗಿ ಸುದ್ದಿಗಾಗಿ ಹೋಗಿದ್ದಾಗ ಅಳುಕಿಲ್ಲದೆ ಭಯವಿಲ್ಲದೆ ಅಲ್ಲಿಗೆ ತೆರಳಿದ್ದ ಮಂಜುನಾಥ್ ದೌಲತ್ನಿಂದ ಮಾತನಾಡಿದ್ದು ಮಾಧ್ಯಮ ವಲಯದಲ್ಲಿ ಚರ್ಚೆಯಲ್ಲಿದೆ. ಅದೂ ಅಲ್ಲದೆ ತನ್ನ ಮೇಲೆ ಈ ಹಿಂದೆ ಎರಡು ಮೂರು ಜಾತಿ ನಿಂದನೆ ಕೇಸಾಗಿತ್ತು, ಇದು ಯಾವ ಲೆಕ್ಕಕ್ಕೆ ಅನ್ನೋ ಅರ್ಥದಲ್ಲೂ ಕಾನೂನು ಕಾಯ್ದೆಯ ಬಗ್ಗೆ ಕನಿಷ್ಠ ಜ್ಞಾನವೂ ಇಲ್ಲದವನಂತೆ ಮಾತನಾಡಿದ್ದಾನೆ. ಈತ ಬದಲಾಗಲ್ಲ ಬಿಡಿ ಅಂತ ಮಾಧ್ಯಮ ಸ್ನೇಹಿತರೆ ತುಮಕೂರಲ್ಲಿ ಮಾತನಾಡ್ಕೊಳ್ತಿದ್ರಂತೆ. ಶುಕ್ರವಾರ ಬೆಳಿಗ್ಗೆ ಪೊಲೀಸರು ಬಂಧಿಸಿದ್ದು ಸದ್ಯ ಜೈಲು ಸೇರಿದ್ದಾನೆ. ಉತ್ತರ ಕನ್ನಡ ಜಿಲ್ಲೆಯ ತಾಳಮಕ್ಕಿಯವನಾದ ಪಬ್ಲಿಕ್ tv ಮಂಜುನಾಥ್ ಕಳೆದ ಹತ್ತು ಹನ್ನೆರಡು ವರ್ಷದಿಂದ ತುಮಕೂರಿನಲ್ಲಿದ್ದಾರೆ. Suvarna news ನಿಂದ ತೆಗೆದುಹಾಕಿದ ಮೇಲೆ ಪಬ್ಲಿಕ್ ಟಿವಿಗೆ ಸೇರಿದ್ನಂತೆ. ಬಿಜೆಪಿ ಕಟ್ಟಾ ಬೆಂಬಲಿಗನಂತೆ ಮಾತನಾಡೋ ಪ್ರೆಸ್ ಮೀಟ್ಗಳಲ್ಲಿ ಒಬ್ಬ ವರದಿಗಾರ ಅನ್ನೋದಕ್ಕಿಂತ ಬಿಜೆಪಿಯ ವಕ್ತಾರನಂತೆ ಪ್ರಶ್ನಿಸೋ ಚಾಳಿ ಈತನದ್ದು ಅಂತ ಅಲ್ಲಿನ ಪತ್ರಕರ್ತರೇ ಹೇಳ್ತಿದ್ದಾರೆ. ತುಮಕೂರಲ್ಲಿ ಮನೆ ಕಟ್ತಿದ್ದಾನೆ. ಈ ಹೊತ್ತಲ್ಲಿ ಮಾಡಬಾರದ್ದು ಮಾಡಿ ಜೈಲು ಸೇರಿದ್ದಾನೆ. ಒಬ್ಬ ಮಾಧ್ಯಮದವನಾಗಿ ಜಾತಿ ಕೋಮು ವಿಷವನ್ನ ಇಟ್ಕೊಂಡಿರೋದು ಖಂಡನೀಯ. ಈ ಬಗ್ಗೆ ಗೌರವಾನ್ವಿತರು, ಹಿರಿಯ ಪತ್ರಕರ್ತರು ಎಲ್ಲರೂ ಗೌರವಿಸೋ ಪಬ್ಲಿಕ್ ಟಿವಿಯ ಮುಖ್ಯಸ್ಥರಾದ H R Ranganath sir, public T V Ranganna ಏನ್ ಕ್ರಮ ಕೈಗೊಳ್ತಾರೆ ಅನ್ನೋದನ್ನ ಕಾದು ನೋಡಬೇಕು. ಮಂಜುನಾಥ್ ತಾಳಮಕ್ಕಿಯವರು ಹಾಗೂ ಅವರಂತಹ ಮನಸ್ಥಿತಿ ಇರೋವರಲ್ಲಿ ಮನವಿ ಇಷ್ಟೇ, ದಯವಿಟ್ಟು ಬದಲಾಗಿ ಮನುಷ್ಯರಾಗಿ ಬದುಕೋಣ. ಈ ವಿಡಿಯೋ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಕಾಮೆಂಟ್ ಮಾಡಿ. ನೀವೇನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ ಮಾಡೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ.